ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಯೋಂತಃ ಪ್ರವಿಶ್ಯ ಮಮ ವಾಚಮಿಮಾಂ ಪ್ರಸುಪ್ತಾಂ ಸಂಜೀವಯತ್ಯಖಿಲ ಶಕ್ತಿಧರ ಸ್ವಧಾಮ್ನ ಅನ್ಯಾಂಶ್ಚ ಹಸ್ತಚರಣಶ್ರವಣತ್ವಗಾದೀನ್ ಪ್ರಾಣಾನ್ನಮೋ ಭಗವತೆ ಪುರುಷಾಯ ತುಭ್ಯಂ. ಆಧ್ಯಾತ್ಮ ಚಿಂತನದ ಎಲ್ಲ ವೀಕ್ಷಕರಿಗೆ ಸ್ವಾಗತ. ಈ ಸಂಚಿಕೆಯಲ್ಲಿ ಪ್ರತಿ ದಿವಸ ಕಾರ್ತೀಕ ಮಾಸದಲ್ಲಿ ಪೂರ್ತಿ ತಿಂಗಳು ಏನು ದೀಪವನ್ನು ಹಚ್ತೀವಿ, ಅದರಲ್ಲೂ ತುಳಸಿ ಗಿಡದ ಹತ್ತಿರ ದೀಪ ಆಗಬಹುದು ಅಥವಾ ದೇವಸ್ಥಾನದ ಗೋಪುರದ ಬಳಿ ಏನು ದೀಪವನ್ನು ಹಚ್ಚೋದಿದೆ, ಅಂದರೆ Akasha Deepa ಅಂತ ಏನು ಕರಿತೀವಿ ಅಂತ ಆಕಾಶ ದೀಪವನ್ನು ಯಾಕೆ ಹಚ್ಚಬೇಕು, ಅದರ ಹಿನ್ನೆಲೆಯಲ್ಲಿ ಏನು ಕಥೆ ಇದೆ, ಅದು ಎಂಥ ಮಹಿಮೆಯನ್ನು ಇದು ಪಡೆದಿದೆ, ಅವಶ್ಯವಾಗಿ ಇಡೀ ಕಾರ್ತಿಕ ಮಾಸ ಈ ದೀಪವನ್ನು ಹಚ್ಚೋದ್ರಿಂದ ಏನು ಫಲ, ಈ ವಿಷಯವನ್ನು ನಾವು ಈ ಕಥೆಯ ಮುಖಾಂತರ ತಿಳ್ಕೊಳ್ಳೋಣ. ಇದನ್ನ ನಾರದರು ಬ್ರಹ್ಮದೇವರ ಬಳಿ ಪ್ರಶ್ನೆ ಮಾಡ್ತಾರೆ, ಈ ಆಕಾಶ ದೀಪದ ಮಹಿಮೆಯನ್ನು ತಿಳಿಸ್ಕೊಡಿ ಅಂತ. ಆಗ ಬ್ರಹ್ಮದೇವರು ಒಂದು ಮಾತನ್ನ ಮೊದಲಿಗೆ ಹೇಳ್ತಾರೆ. ಇಡೀ ಕಾರ್ತೀಕ ಮಾಸದಲ್ಲಿ ಪ್ರಾತಃಸ್ನಾನ ಮಾಡಿ ಶುದ್ಧನಾಗಿ ಯಾರು ಈ ಕಾರ್ತೀಕ ದೀಪವನ್ನ ಅಂದ್ರೆ ಆಕಾಶ ದೀಪವನ್ನ ಹಚ್ತಾನೋ ಅವನ ಪುಣ್ಯ ಏನು ಗೊತ್ತಾ? ಸಕಲ ಸಂಪತ್ತು ಅವನ ಮನೆಯ ಬಾಗಿಲ ಹತ್ರ ಇರುತ್ತೆ. ಅಷ್ಟು ಬೇಗ ಸಂಪತ್ತು ಬರುತ್ತಂತೆ. ಅಷ್ಟೇ ಅಲ್ಲ, ಆರೋಗ್ಯ ಪೂರ್ಣವಾಗಿ ಸಿಗೋದು, ಹೀಗೆ ಏನು ಬೇಕು ಅಂತ ಎಲ್ಲ ಫಲವನ್ನು ಅವನು ಪಡ್ಕೊಳ್ತಾನೆ. ಇದು ಬಹಳ ವಿಶೇಷ ಈ ಕಾರ್ತೀಕ ಮಾಸದಲ್ಲಿ ಅಂತ ಪ್ರಾರಂಭವನ್ನ ಮಾಡ್ತಾರೆ. ಮಾಡಿದಾಗ ಒಂದು ಸಣ್ಣ ಕಥೆಯನ್ನ ಹೇಳ್ತಾರೆ. ಯಮುನಾ ನದಿ ತೀರದ ಹತ್ರ ಒಬ್ಬ ಬೇಡ ಬೇಡ ಅಂದ ಕೂಡಲೇ ನಮ್ಗೆ ಗೊತ್ತಿರತ್ತೆ ಏನ್ ಮಾಡ್ತಾನೆ ಬೇಡ, ಹೋಗಿ ಹೋಗಿ ಇರೋ ಬರೋ ಪ್ರಾಣಿಗಳನ್ನೆಲ್ಲ ಕೊಲ್ಲೋದು ತಿನ್ನೋದು, ಇಷ್ಟೇ ಅವನ ಕೆಲಸ. ಹೀಗೆ ಮಾಡ್ತಾ ಇರ್ತಾನೆ ಯಾವಾಗಲೂ. ಹೀಗೆ ಮಾಡ್ತಾ ಮಾಡ್ತಾ ಒಮ್ಮೆ ಕಾರ್ತೀಕ ಮಾಸ ಬಂದಿದೆ, ಒಂದು ರಾಜ್ಯಕ್ಕೆ ಬರ್ತಾನೆ. ಆ ರಾಜ್ಯದ ಹೆಸರು ವಿದರ್ಭ ಅಂತ. ಇದಕ್ಕೆ ಬಂದಾಗ ಒಬ್ಬ ರಾಜನನ್ನು ನೋಡ್ತಾನೆ. ಏನು ಆ ವಿದರ್ಭ ದೇಶವನ್ನ ಆಳ್ತಾ ಇರ್ತಾನೆ ಅಂಥವನು. ಅವನ ಹೆಸರು ಸುಕೃತಿ ಅಂತ. ಅವನ ಹೆಸರಿಗೆ ತಕ್ಕ ಹಾಗೆ ಒಳ್ಳೆ ಕೆಲಸವನ್ನೇ ಮಾಡ್ತಾ ಇರ್ತಾನೆ. ಅವನಿಗೆ ಕಾರ್ತಿಕ ಮಾಸ ಬಂದಿತ್ತು, ಹಾಗಾಗಿ ಸೀದಾ ಆಕಾಶ ದೀಪವನ್ನ ಹಚ್ಚಲಿಕ್ಕೆ ಅಂತ ತಾನೇ ಸ್ವಯಂ ರಾಜ ಹೊರಟಿದ್ದ. ಇವನು ನೋಡ್ತಾ ಇರ್ತಾನೆ ಒಂದು ಹತ್ರ ನಿಂತ್ಕೊಂಡು, ಯಾಕೆ ಕಳ್ತನ ಮಾಡ್ಬೇಕು ಅಂತ ಅಲ್ಲಿ ಹೋದವನು ಇವನು. ಆದ್ರೆ ರಾಜ ಏನ್ ಮಾಡ್ತಾ ಇದ್ದಾನೆ ಗಮನಿಸ್ತಾ ಇದ್ದ. ಇವನು ಒಂದು ಎಣ್ಣೆ ಪಾತ್ರೆ ಏನಿದೆ ಅದನ್ನು ತಗೊಂಡ, ಬತ್ತಿಯನ್ನೆಲ್ಲ ಹಾಕಿ ಅದನ್ನು ಬೆಳಗಿಸ್ತಾ ಸೀದಾ ದೇವಸ್ಥಾನದ ಗೋಪುರದ ಹತ್ತಿರ ಆ ದೀಪವನ್ನು ಹಚ್ಚಿ ನಮಸ್ಕಾರ ಮಾಡಿ ದೇವರಿಗೆ ವಾಪಸ್ ಬಂದ. ಇದನ್ನು ನೋಡ್ದ ರಾಜ ತನ್ನ ಅರಮನೆಗೆ ವಾಪಸ್ ಹೋಗಾಯ್ತು. ಕಳ್ತನ ಮಾಡೋಣ ಅಂತ ಇವನು ಸ್ವಲ್ಪ ಒಂದೆರಡು ಹೆಜ್ಜೆ ಮುಂದಿಟ್ಟ. ಅಷ್ಟೊತ್ತಿಗೆ ಒಂದು ಘಟನೆ ನಡೀತು, ಬಹಳ ಸುಂದರವಾದ ಘಟನೆ. ಆ ಕಡೆಯಿಂದ ಒಂದು ಹದ್ದು ಬಂತು, ಹಾರ್ಕೊಂಡು ಬಂತು. ಸೀದಾ ಬಂದಿದ್ದಲ್ಲಿ ಅದಕ್ಕೆ ಬಾಯಾರಿಕೆ ಆಗ್ಬಿಟ್ಟಿದೆ, ಸಿಕ್ಕಾಬಟ್ಟೆ ಹಸಿವೂ ಇತ್ತು. ಏನ್ ಮಾಡೋದು, ಏನಾದ್ರು ಸಿಗತ್ತಾ ಅಂತ ಅಲ್ಲಿ ಇಲ್ಲಿ ಕಣ್ಣನ್ನು ಹಾಯಿಸ್ತಾ ಇತ್ತು. ಸರಿಯಾಗಿ ರಾಜ ಏನು ದೀಪ ಹಚ್ಚಿದ್ದ, ಸೀದಾ ಹಾರ್ಕೊಂಡು ಆಕಾಶ ದೀಪದ ತನಕ ಆ ಹದ್ದು ಬಂತು. ಬಂದಾದ್ಮೇಲೆ ಆ ಪಾತ್ರೆಯನ್ನು ನಿಧಾನಕ್ಕೆ ಎತ್ಕೊಳ್ತು. ಹಾಗೇ ಒಂದು ಮರದ ಹತ್ರ ಬಂತು. ಆ ಮರದ ಹತ್ರಕ್ಕೆ ಬಂದು ಒಂದು ಕೊಂಬೆ ಮೇಲೆ ಕೂತ್ಕೊಂಡು ಇಟ್ಟುಕೊಂಡು ಪೂರ್ತಿ ಎಣ್ಣೆಯನ್ನು ಕುಡ್ದೇ ಬಿಡ್ತು. ಯಾವುದು? ಈ ಹದ್ದು. ಅದಾದ್ಮೇಲೆ ಸೀದಾ ಹಾಗೆ ಅಲ್ಲೇ ನಿಧಾನಕ್ಕೆ ಇಡ್ತು ಆ ದೀಪವನ್ನು. ಇಷ್ಟಾಗಿ ಒಂದು ಬೆಕ್ಕು ಅಲ್ಲಿ ಹಿಂದೆ ಕಾಯ್ತಾ ಇತ್ತಂತೆ, ಹೇಗಾದ್ರೂ ಮಾಡಿ ಇದನ್ನ ಹೊಂಚಾಕ್ಬೇಕು, ಸರಿಯಾಗಿ ಇದಕ್ಕೆ ಮಾಡಬೇಕು ಅಂತ ಕಾಯ್ತಾ ಇತ್ತು ಬೆಕ್ಕು. ಸರಿ, ಅವಕಾಶ ಸಿಕ್ತು. ಆದ್ರೆ ಏನಾಯ್ತು, ಈ ಹದ್ದು ಮತ್ತೆ ಬೆಕ್ಕು ಎರಡಕ್ಕೂ ಕೂಡ ಆ Akasha Deepa ಹಾಗೆ ಇತ್ತು, ಅದು ನಂದಿಲ್ಲ, ಬರೀ ಎಣ್ಣೆ ಮಾತ್ರ ಕುಡ್ದಿತ್ತಲ್ಲ. ಸರಿ, ನೋಡಿದ್ ಕೂಡ ಒಂದು ಕ್ಷಣ ಸುಮ್ಮನೆ ಹಾಗೆ ನಿಂತು ಬಿಡ್ತಂತೆ ಹದ್ದು. ಬೆಕ್ಕು ಕೂಡ ತಾನು ಹದ್ದನ್ನು ತಿನ್ಬೇಕು, ಅದಕ್ಕೇನೋ ತೊಂದರೆ ಮಾಡಬೇಕು ಅಂತ ಅಂದುಕೊಂಡಿದ್ದು, ತಾನು ಸುಮ್ಮನೆ ಆಕಾಶ ದೀಪವನ್ನು ನೋಡಿ ಒಂದು ನಿಮಿಷ ಹಾಗೇ ಇದ್ದು ಬಿಡ್ತಂತೆ. ಅಷ್ಟೊತ್ತಿಗೆ ಈ ಬೇಡ ನೋಡ್ತಾ ಇದ್ದಾನೆ, ಇದು ಮುಂದೇನ್ ನಡೆಯುತ್ತೆ, ಈ ಕಡೆ ಹದ್ದು ತಪ್ಪಿಸ್ಕೊಳತ್ತಾ ಅಥವಾ ಬೆಕ್ಕಿಗೆ ಸಿಗಾಕೊಡುತ್ತಾ, ಗಮನಿಸ್ಕೊಂಡು ಹಂಗೇ ನಿಂತಿದ್ದ ಆಚೆ. ಅಷ್ಟೊತ್ತಿಗೆ ಅದು ಚಿತ್ತ ಚಾಂಚಲ್ಯ, ಬೆಕ್ಕಿನ ಮನಸ್ಸು ಬದಲಾಯಿತು, ಹಾರ್ತಂತೆ ಎಲ್ಲಿಗೆ, ಈ ಹದ್ದು ಇರೋ ಕಡೆ. ಆದ್ರೆ ಏನಾಗೋಯ್ತು, ಈ ಬೆಕ್ಕು ಹಾರ್ತು ಅಂತ ಹದ್ದು ಹಾರ್ಲಿಕ್ಕೆ ಹೋಗಿ ದಡಾರಂತ ಜಾರ್ ತಪ್ಪಿ ಈ ನೆಲದ ಮೇಲೆ ಬಿತ್ತು, ಬೆಕ್ಕೂನೂ ಬಿತ್ತು, ಇಬ್ಬರೂ ತಮ್ಮ ಪ್ರಾಣವನ್ನ ಕಳ್ಕೊಂಡ್ರು. ಅದಾದ್ಮೇಲೆ ಏನಾಯ್ತು, ಸ್ವಲ್ಪ ಮುಂದೆ ಹೆಜ್ಜೆ ಇಡೋಣ ಅಂತ ಇವನು ಇನ್ನೊಂದು ಎರಡು ಹೆಜ್ಜೆ ಇಟ್ಟ. ಅಷ್ಟೊತ್ತಿಗೆ ಇನ್ನೊಂದು ಗಾಬರಿ ಆಯ್ತು. ಇವನೊಂದು ಹೆಜ್ಜೆ ಇಡ್ಲಿಕ್ಕಿಲ್ಲ, ಅಷ್ಟೊತ್ತಿಗೆ ಒಂದೊಂದು ಗಾಬರಿ ಆಗ್ತಾ ಇದೆ. ಏನಾಯ್ತಂದ್ರೆ, ಇಬ್ಬರಿಗೂ ಒಳ್ಳೆ ದೇಹ ಬಂದಿದೆ. ಒಂದು ವಿಮಾನದಲ್ಲಿ ಇವರಿಬ್ಬರನ್ನು ಕರ್ಕೊಂಡು ಹೋಗ್ಲಿಕ್ಕೆ ಅಲ್ಲಿ ದೇವತಾ ಸ್ತ್ರೀಯರು, ದೇವತಾ ಪುರುಷರು ಎಲ್ಲ ಬಂದಿದ್ದಾರೆ. ಕರ್ಕೊಂಡು ಹಾಗೆ ಹೊರಟೇ ಬಿಡ್ತಾರೆ. ಇಷ್ಟಾಗಿ ಇವನಿಗೆ ಆಶ್ಚರ್ಯ ಆಯ್ತು, ಇದೆಲ್ಲ ಹೇಗಾಗ್ಲಿಕ್ಕೆ ಸಾಧ್ಯ ಅಂದ್ರೆ, ಆ ಬೆಕ್ಕು ಮತ್ತೆ ಈ ಹದ್ದು ಯಾವಾಗ Akasha Deepa ನೋಡ್ತಾ ಇತ್ತಲ್ಲ, ಒಂದು ಕ್ಷಣ ನಿಂತಿದ್ ಯಾಕೆ ಅಂದ್ರೆ, ಅಲ್ಲಿ ಇದೇ ರಾಜ ಸುಕೃತಿ ರಾಜ ಈ ಆಕಾಶ ದೀಪದ ಮಹಿಮೆ ಮತ್ತೆ ಕಾರ್ತೀಕ ಮಾಸ ವ್ರತದ ಕಥೆ ಏನೇನಿದೆ ಅದರ ಅನುಷ್ಠಾನಗಳನ್ನೆಲ್ಲ ಒಬ್ಬ ಬ್ರಾಹ್ಮಣನ ಬಳಿ ಕೇಳ್ತಾ ಇರ್ತಾನೆ, ಪ್ರವಚನ ಕೇಳ್ತಾ ಇರ್ತಾನೆ. ಅವನ ಹೆಸರು ಚಂದ್ರಶರ್ಮ ಅಂತ. ಚಂದ್ರಶರ್ಮ ಏನೇನು ಹೇಳ್ತಾ ಇದ್ದ ಅದೆಲ್ಲವನ್ನು ಬಹಳ ಶ್ರದ್ಧೆಯಿಂದ ಈ ಸುಕೃತಿ ರಾಜ ಕೇಳ್ತಾ ಇದ್ದ. ಇವುಗಳು ಕೂಡ ಪ್ರಾಣಿಗಳು, ಅವುಗಳು ಕೇಳ್ತಾ ಇದ್ವು. ಆ ಕೇಳಿದ್ರ ಪ್ರಭಾವ ಒಂದು ಕ್ಷಣ ಆ ದೀಪವನ್ನೇ ನೋಡ್ತಾ ಇದ್ವು ಅಷ್ಟೆ. ಇದರಿಂದ ಅವ್ರಿಗೆ ಸದ್ಗತಿ ಆಯ್ತು, ಮುಂದಕ್ಕೆ ಬಿದ್ದು ಪ್ರಾಣತ್ಯಾಗ ಆದ್ರು ಅಂತ ಇಷ್ಟು ವಿಷಯ ಬಂತು. ಸರಿ, ಇವನು ಹೋದ ಯಾರ ಚಂದ್ರಶರ್ಮನ ಹತ್ರ, ಈ ಬೇಡ ಹೋಗಿ, ಸ್ವಾಮಿ ದಯವಿಟ್ಟು ಒಂದು ನನಗೆ ಗೊಂದಲ ಆಗಿದೆ, ಅದನ್ನು ನೀವು ಪರಿಹರಿಸ್ಬೇಕು ಅಂತ. ಏನ್ ಪರಿಹರಿಸ್ಬೇಕಪ್ಪ ಹೇಳು ಅಂತ ಆ ಚಂದ್ರಶರ್ಮ ಬ್ರಾಹ್ಮಣರು ಕೇಳ್ತಾರೆ. ಕೇಳಿದಾಗ ಏನಿಲ್ಲ, ನಾನು ಬಂದಿದ್ದು ಕಳ್ತನ ಮಾಡ್ಲಿಕ್ಕೆ ಅಂತ ಹೇಳಿ, ಆದರೆ ರಾಜನನ್ನು ನೋಡದೆ ಹೀಗೆ ಹದ್ದು ಬಂತು, ಎಲ್ಲ ಹಿಂದಿನ ಕಥೆಯೆಲ್ಲ ಹೇಳ್ದ. ಹೇಳಾದ್ಮೇಲೆ ಅವ್ರು ನಗ್ತಾ ಹೇಳ್ತಾರಂತೆ, ಇಷ್ಟೇ ತಾನೇ, ನಾನು ಇದಕ್ಕೆ ಉತ್ತರ ಹೇಳ್ತೀನಿ ಕೇಳು. ಅಲ್ಲಿ ಬೆಕ್ಕೇನಿತ್ತಲ್ಲ, ಆ ಬೆಕ್ಕು ಹಿಂದೆ ಏನಾಗಿತ್ತು ಗೊತ್ತಾ? ಅವನೊಬ್ಬ ಬ್ರಾಹ್ಮಣ, ಶ್ರೀವತ್ಸ ಗೋತ್ರದವನು, ಅವನ ಹೆಸರು ದೇವಶರ್ಮ ಅಂತ. ಇವನು ಅಹೋಬಲ ನರಸಿಂಹ ಕ್ಷೇತ್ರದಲ್ಲಿ ಅರ್ಚಕನಾಗಿರ್ತಾನೆ. ತನ್ನ ಕುಟುಂಬವನ್ನ ಸಾಗಿಸ್ಬೇಕು, ಅದಕ್ಕೇನಂದ್ರೆ ದೇವರ ಸ್ವತ್ತನ್ನೆಲ್ಲ ತನ್ನ ಸ್ವತ್ತು ಅಂತ ಭಾವಿಸ್ಕೊಂಡ್ಬಿಟ್ಟಿದ್ದ. ದೇವರು ಹೇಗಿದ್ರು ಮಾತಾಡಲ್ಲ, ಕಲ್ ತರ ಕೂತಿರ್ತಾನೆ. ಅವನು ಕೊಡೋ ಜನರು ಸಿಗೋದೆಲ್ಲ ನನಗೆ ಅಂತ ಲಾಭ ಮಾಡ್ಕೊಳ್ತಾ ಇದ್ದ. ಆದ್ರಿಂದ ದೇವರಿಗೆ ನೈವೇದ್ಯ ಆಗೋದೆಲ್ಲ ಇವನಿಗೆ ನೈವೇದ್ಯ ಆಗ್ತಾ ಇತ್ತು. ಇದು ಯಾರಿಗೂ ಗೊತ್ತಾಗ್ತಾ ಇರ್ಲಿಲ್ಲ. ಮನೆಗೆ ಬಂದು ಹೆಂಡತಿ ಮಕ್ಕಳನ್ನ ಚೆನ್ನಾಗಿ ಪೋಷಣೆ ಮಾಡ್ತಾ ಇದ್ದ. ಆದ್ರೆ ಯಾವತ್ತು ದೇವರ ಸ್ವತ್ತು ತಮ್ಮ ಸ್ವತ್ತಾಗಬಾರ್ದು, ಅದು ದೇವರಿಗೆ ಸೇರಿದ್ದು, ಅನುಭವಿಸಬಾರ್ದು. ಈ ಅನುಭವಿಸಿದ್ದಕ್ಕೆ ಆ ಬ್ರಾಹ್ಮಣ ಕೊನೆಗೆ ಬೇಗ ಮೃತ್ಯುವಿಗೆ ಶರಣಾಗತನಾದ. ಅದಾದ್ಮೇಲೆ ಅವನಿಗೆ ಮಹಾರೌರವ ನರಕ ಆಯ್ತು, ಹಸಿಪತ್ರವನಾಯ್ತು, ಏನೇನ್ ಬೇಕೋ ಅಂತ ಎಲ್ಲಾ ಕೆಟ್ಟ ಕೆಟ್ಟ ಯೋನಿಗಳಿಗೆಲ್ಲ ಹೋಗಿ ಸುಸ್ತಾಗಿ ಕೊನೆಗೆ ಬೆಕ್ಕಾಗಿ ಬಂದಿದ್ದ. ಇಷ್ಟು ಈ ಬೆಕ್ಕಿನ ಹಿನ್ನೆಲೆ. ಹದ್ದಿನ ಹಿನ್ನೆಲೆ ಏನು ಅಂತ ಮುಂದೆ ಆ ಚಂದ್ರಶರ್ಮ ಬ್ರಾಹ್ಮಣ ಬಿಡಿಸ್ತಾನೆ. ಇವನು ಶರ್ಯಾತಿ ಅಂತ ಹಿಂದಕ್ಕೆ ಒಬ್ಬ ಬ್ರಾಹ್ಮಣನಾಗಿದ್ದ. ಇವನು ಒಂದು ತಪ್ಪು ಮಾಡಿದ್ದ. ದಾಸಿ ಸಂಘ, ವೇಶ್ಯಾ ಸಂಘ, ಹೀಗೆ ಪರಸ್ತ್ರೀ ಸಂಘ ಅನ್ನೋದು ತುಂಬಾ ದೊಡ್ಡ ಪಾಪಕ್ಕೆ ಕಾರಣ. ಅದೆಲ್ಲವನ್ನು ಇವನು ಮಾಡಿದ್ದ. ಇವನು ನಂತರ ಅನೇಕ ಕೆಟ್ಟ ನರಕಗಳನ್ನು ಪಡೆದ, ಅನುಭವಿಸ್ತಾ ಕೊನೆಗೆ ಹದ್ದಿನ ಜನ್ಮಕ್ಕೆ ಬಂದಿದ್ದ. ಅದೇನೋ ಆ ಆಕಾಶ ದೀಪದ ದರ್ಶನ, Akasha Deepa ನೋಡಿದ್ದು ಅಷ್ಟೇ ಅಲ್ಲ, ಆಕಾಶ ದೀಪದ ಎಣ್ಣೆಯನ್ನು ಕುಡಿದು ಬಿಟ್ಟಿತ್ತು ಆ ಪಕ್ಷಿ. ಅದಲ್ಲದೆ ಅಲ್ಲಿ ಪ್ರವಚನವನ್ನ, ಅಂದ್ರೆ ಆಕಾಶ ದೀಪದ ಮಹಿಮೆ ಏನು, ಇದನ್ನ ಯಾಕೆ ಹಚ್ಚಬೇಕು, ಏನು ಎತ್ತ, ಈ ವಿಷಯಗಳನ್ನ ಚಂದ್ರಶರ್ಮ ಏನ್ ಹೇಳ್ತದ ಆ ಪ್ರವಚನವನ್ನ ಕೇಳಿತ್ತು. ಇಷ್ಟು ಮಾಡಿದ್ದಕ್ಕೆ ಆ ಹದ್ದಿಗೂ ಹಾಗೆ ಬೆಕ್ಕಿಗೂ ಏನು ಈ ಕೆಟ್ಟ ಯೋನಿ ಬಂದಿತ್ತು, ಅದರಿಂದ ಅವರಿಗೆ ಮೋಕ್ಷ ಆಯಿತು ಅಂತ. ಅಂದ್ರೆ ಒಂದು ಎಚ್ಚರ ಇರಬೇಕು, ಅದು ಎಣ್ಣೆ ಕುಡೀತು ಅಂತ ನಾವೇ ಎಣ್ಣೆ ಕುಡಿಬಾರ್ದು, ಆಮೇಲೆ ಎಡವಟ್ಟಾಗೋಗುತ್ತೆ. ನಾವೇನ್ ಮಾಡಬೇಕು, ಆಕಾಶ ದೀಪ ಹಚ್ಚಬೇಕು, ಅದರ ದರ್ಶನ ಮಾಡಬೇಕು, ನಿರಂತರ ಕಾರ್ತೀಕ ಮಾಸದಲ್ಲಿ ಉರಿತಾ ಇರಬೇಕು. ಹಾಗೆ ಆಕಾಶ ದೀಪ ಮಹಿಮಾ ಕಥೆಯನ್ನ ಕೇಳಲೇಬೇಕು. ಇಷ್ಟು ಮಾಡಿದಾಗ ಎಂಥ ಪಾಪಿಷ್ಠನಿಗೂ ಕೂಡ ಒಳ್ಳೇದಾಗುತ್ತೆ, ಎಲ್ಲ ಸಂಪತ್ತುಗಳು ಬರತ್ತೆ ಅನ್ನಲಿಕ್ಕೆ ಈ ಘಟನೆನೇ ಸಾಕ್ಷಿ.
ಬೇಡ ಎಲ್ಲ ಕೇಳ್ದ, ಅವನು ಬಂದಿದ್ದು ಕಳ್ತನ ಮಾಡಲಿಕ್ಕೆ. ಇದೆಲ್ಲ ನೋಡಿ ಪ್ರವಚನ ಕೇಳಿ ಪ್ರಭಾವಿತನಾಗಿ ಎಲ್ಲ ತನ್ನ ಕಳ್ಳತನವನ್ನು ಬಿಟ್ಟು ನಾನು ಈ ಥರ ಒಂದು ವ್ರತ ಮಾಡ್ಬೇಕು, ದಯವಿಟ್ಟು ಸ್ವಾಮಿ ತಿಳಿಸ್ಕೊಡಿ, ಹೋಗು ಸುಖವಾಗಿರು, ನೀನು ಹೀಗೆ ಮಾಡು. ಸರಿ, ಅವನು ಮಾಡ್ದ, ಒಳ್ಳೇದಾಯ್ತು. ಕಾಲಾಂತರದಲ್ಲಿ ಅವನಿಗೂ ಒಂದು ವಿಮಾನ ಬಂತು, ಆರಾಮಾಗಿ ಅದ್ರಲ್ಲಿ ಕೂತ ಪ್ರಯಾಣ ಮಾಡ್ಕೊಂಡು ಮೇಲಕ್ಕೆ ಹೋದ. ಇನ್ನು ಸುಕೃತಿ ರಾಜ ಅವನು ಕೂಡ ಹೀಗೆ ಮಾಡ್ದ, ಅವನಿಗೂ ಒಳ್ಳೇದಾಯ್ತು. ಕೊನೆಯದಾಗಿ ಏನು, ಈ Akasha Deepa ಮಹಿಮಾ ಕಥೆಯನ್ನ ಅವಶ್ಯವಾಗಿ ಕೇಳಬೇಕು. ಆಕಾಶ ದೀಪವನ್ನ ಪ್ರತಿನಿತ್ಯ ಕಾರ್ತಿಕ ಮಾಸದಲ್ಲಿ ಹಾಗೆ ಉರಿಯೋ ಥರ ನೋಡ್ಕೊಳ್ಬೇಕು, ಇಲ್ಲ ಪ್ರತಿ ದಿವಸ ಹಚ್ಚಬೇಕು. ಇದೆಲ್ಲವನ್ನ ಮಾಡಿದಾಗ ವಿಶೇಷವಾದ ಫಲವನ್ನ ಪಡಿಬಹುದು. ಹೀಗೆ ಬ್ರಹ್ಮದೇವರು ನಾರದರಿಗೆ ಈ ಘಟನೆಯೆಲ್ಲ ತಿಳಿಸಿ Akasha Deepa ಮಹಿಮೆಯನ್ನ ಪೂರ್ಣ ಮಾಡ್ತಾರೆ. ಈ ರೀತಿಯಲ್ಲಿ ಪ್ರತಿಯೊಬ್ಬರೂ ಕೂಡ ಆಕಾಶ ದೀಪವನ್ನ ಕಾರ್ತಿಕ ಮಾಸ ಸಂದರ್ಭದಲ್ಲಿ ಹಚ್ಚಿ ಪೂರ್ಣ ಅನುಗ್ರಹಕ್ಕೆ ಪಾತ್ರರಾಗಿ ಆಕಾಶದಲ್ಲಿ ಪಕ್ಷಿ ಹಾರೋ ಥರ ಸ್ವೇಚ್ಛಾಚಾರವಾಗಿ ಜೀವನದಲ್ಲಿ ಹಾರ್ಬೋದು, ಉತ್ತಮವಾದ ಫಲವನ್ನ ಎಲ್ಲರೂ ಪಡಿಬಹುದು ಅಂತ ತಿಳಿಸ್ತಾ ಈ ಸ್ಕಂದ ಪುರಾಣದಲ್ಲಿ ಬಂದ ಈ ವಿಶೇಷವಾದ ಕಥೆಯನ್ನ ಎಲ್ಲರೂ ಆಲಿಸಿ ಮತ್ತೊಬ್ಬರಿಗೆ ಹೇಳಿ ವಿಶೇಷವಾದ ಪುಣ್ಯವನ್ನ ಸಂಪಾದನೆ ಮಾಡಿಕೊಳ್ಳಿ ಅಂತ ತಿಳಿಸ್ತಾ ಈ ಸಂಚಿಕೆಯನ್ನು ವೀಕ್ಷಿಸಿದ ಎಲ್ಲ ಆಧ್ಯಾತ್ಮ ಚಿಂತನದ ವೀಕ್ಷಕರು ಈ ಕಾರ್ತೀಕ ದೀಪವನ್ನ ಅಂದ್ರೆ ಆಕಾಶ ದೀಪವನ್ನ ಹಚ್ಚಿ ಪೂರ್ಣ ಆ ದಾಮೋದರನ ಕೃಪೆಗೆ ಪಾತ್ರರಾಗಿ ಅಂತ ತಿಳಿಸ್ತಾ, ಇದನ್ನು ಹಚ್ಚುವ ಲಾಭ ಏನು? ನಮ್ಮ ಮನೆ ಮನೆಗಳಲ್ಲಿ ಸುಖ, ಸಮೃದ್ಧಿ, ಆರೋಗ್ಯ ಭಾಗ್ಯ, ಸಂಪತ್ತು, ಅಂತಿಮವಾಗಿ ಮೋಕ್ಷ ಪ್ರಾಪ್ತಿ ಎನ್ನುವ ಫಲ, ಈ ಎಲ್ಲ ಫಲಗಳನ್ನು ಆ ಕಾರ್ತಿಕ ದಾಮೋದರನ ಅನುಗ್ರಹಪೂರ್ವಕವಾಗಿ ಪಡೆದುಕೊಳ್ಳಿ ಅಂತ ಹೇಳ್ತಾ ಈ ಸಂಚಿಕೆಯನ್ನ ಅಸ್ಮದ್ ಗುರುವಂತರ್ಗತ, ವ್ಯಾಸತೀರ್ಥ ಗುರುವಂತರ್ಗತ, ಭಾರತೀ ರಮಣ ಮುಖ್ಯ ಪ್ರಾಣಾಂತರ್ಗತ ಶ್ರೀಮನ್ಮೂಲ ಗೋಪಾಲಕೃಷ್ಣನಿಗೆ ಅರ್ಪಣೆಯನ್ನು ಮಾಡ್ತೇನೆ. ಶ್ರೀ ಕೃಷ್ಣಾರ್ಪಣಮಸ್ತು.